ಕನರಂ ವ್ಯವಸಾಯಿಯವರ ಮನೆಯಲ್ಲಿ ಇಲಿಗಳ ಕಾಟ ತುಂಬಾನೇ ಜಾಸ್ತಿ ಇತ್ತು. ಆ ಇಲಿಗಳ ಕಾಟದಿಂದ ತಪ್ಪಿಸ್ಕೊಳ್ಳೋಕೆ ಅವರು ತುಂಬಾನೇ ಪ್ರಯತ್ನ ಪಡ್ತಾರೆ. ಒಂದ್ ದಿವಸ ಅವರು ಬೆಕ್ಕುನ ತರ್ತಾರೆ.
ಸರಸು, ಇವತ್ತಿಂದ ಇಲಿಗಳಿಗೆ ಕೆಟ್ಕಾಲ ಆರಂಭವಾಯ್ತು.
ಇಲಿ ಧಾನ್ಯ ತಿಂತಾ ಇದೆ. ಏನ್ ಜೀವನ ಕಣ್ರಿ ಅದರ್ದು.
ಈ ಬೆಕ್ಕು ಇಲ್ಲಿರೋ ಎಲ್ಲ ಇಲಿಗಳನ್ನ ಒಂದ್ರ ನಂತರ ಒಂದು ತಿಂದು ತುಂಬಾ ಖುಷಿಯಿಂದ ಇರತ್ತೆ.
ಸರಿ, ಹಾಗಾದ್ರೆ ಇದಕ್ಕೆ ಮಿಟ್ಟು ಅಂತ ಹೆಸರಿಡೋಣ.
ಹಾ, ಚೆನ್ನಾಗಿದೆ. ಮಿಟ್ಟು, ಮಿಟ್ಟು ಬೆಕ್ಕು.
ಮಿಟ್ಟು, ಮಿಟ್ಟು ಬೆಕ್ಕು.
ಅಯ್ಯೋ ದೇವ್ರೇ, ಬೆಕ್ಕು! ಇನ್ಮೇಲೆ ಇಲ್ಲೇ ಇದ್ರೆ ಆಮೇಲೆ ದೊಡ್ಡ ಆಪತ್ತು. ಈಗ್ಲೇ ಹೋಗಿ ಸ್ನೇಹಿತರ ಹತ್ರ ಹೇಳ್ಬೇಕು.
ನನಗನಿಸ್ತಿದೆ ಮಿಟ್ಟು ಎನ್ನುವ ಹೆಸರು ಇದಕ್ಕೆ ತುಂಬಾ ಇಷ್ಟ ಆಗಿದೆ ಅಂತ.
ಆ, ಬೇಗ ಇದಕ್ಕೆ ಹಾಲ್ ಕೊಡು. ಹಾಲು ತುಪ್ಪ ತಿಂದು ಇದು ಶಕ್ತಿಯುತ ಆಗ್ಬೇಕು. ಇಲಿಯೆಲ್ಲ ಹಿಡಿಬೇಕು ತಾನೇ?
ಆಮೇಲೆ ಹಾಗೆ ಸ್ವಲ್ಪ ದಿವಸ ಕಳೆದು ಹೋಗುತ್ತೆ. ಮಿಟ್ಟು ಬೆಕ್ಕು ಇದ್ದಿದ್ರಿಂದ ಇಲಿಗಳೆಲ್ಲ ಹೆದರ್ಕೊಂಡು ಅದರ ಮನೆ ಬಿಟ್ಟು ಆಚೆ ಬರ್ತಿರ್ಲಿಲ್ಲ.
ಇಷ್ಟು ದಿನ ಆಯ್ತು, ನಾನ್ ನಿಮ್ಮ ಹತ್ರ ಒಂದೇ ಒಂದು ವಿಷಯವನ್ನ ಹೇಳ್ತಾ ಇದ್ದೀನಿ. ಆ ಬೆಕ್ಕಿ ಏನಾದ್ರೂ ನಾವು ಮಾಡ್ಲೇಬೇಕು. ಯಾರತ್ರನಾದ್ರೂ ಉಪಾಯ ಇದ್ರೆ ದಯವಿಟ್ಟು ನೀವು ಹೇಳ್ಬಹುದು.
ಇಷ್ಟೆಲ್ಲ ಯೋಚನೆ ಮಾಡಿದ್ಮೇಲೇನು ಏನ್ ಮಾಡ್ಬೇಕು ಅಂತ ಗೊತ್ತಾಗ್ತಿಲ್ಲ.
ಹೌದಾ? ಹಾಗಾದ್ರೆ ನಾವು ಆದಷ್ಟು ಬೇಗ ಇಲ್ಲಿಂದ ಬೇರೆ ಕಡೆಗೆ ಹೊರಡಬೇಕು. ಅಷ್ಟೋ ತನಕ ನಿಮ್ಮಲ್ಲಿ ಯಾರೂ ಕೂಡ ಆ ಬೆಕ್ಕಿಗೆ ಸಿಗ್ಲೇಬಾರ್ದು.
ಸ್ವಲ್ಪೊತ್ತಿಗ್ ಮುಂಚೆ ನಾನು ಆ ಕಿಚನ್ ಒಳಗಡೆ ಹೋಗಿ ತೆಂಗಿನಕಾಯಿ ತಿಂತಾ ಇದ್ದೆ. ಅದೇ ಸಮಯದಲ್ಲಿ ಆ ಬೆಕ್ಕಲ್ಲಿಗ್ ಬಂದ್ಬಿಡ್ತು.
ಹಾ, ಆಮೇಲೆ?
ಅದು ಮೆತ್ತಗೆ ನನ್ನ ಹತ್ರ ಬಂತು. ನಾನು ಅಲ್ಲಿ ನಿಂತ್ಕೊಂಡು ತೆಂಗಿನ ಸಿಪ್ಪೆ ತಿಂತಾ ಇದ್ದೆ. ಅದು ಮೆತ್ತಗೆ ನನ್ನ ಹತ್ರ ಬಂದು ಹಂಗೆ ಅಲ್ಲಿಂದ ಓಡೋಗ್ಬಿಡ್ತು.
ಹಾ, ಹಾಗಾದ್ರೆ ಅದು ನಿನ್ನ ಏನು ಮಾಡ್ಲಿಲ್ವಾ?
ಆಹಾ, ಅದು ನನ್ನ ನೋಡೇ ಇಲ್ಲ ಅನ್ನೋ ತರ ಅಲ್ಲಿಂದ ಓಡೋಗ್ಬಿಡ್ತು. ತುಂಬಾ ಹೊತ್ತು ಯೋಚನೆ ಮಾಡ್ದ ನಂತರ ಕೂಡ ಅವ್ನು ಯಾಕಂಗ್ ಮಾಡ್ದ ಅಂತ ನಂಗೆ ಅರ್ಥನೇ ಆಗ್ತಿಲ್ಲ.
ಆ ರೀತಿ ಏನಕ್ಕಂತ ನಾನು ನಿಮ್ಗೆ ಹೇಳ್ತೀನಿ. ಮನೆಯ ಮಾಲೀಕರು ಕೊಟ್ಟ ಹಾಲು, ಮೊಟ್ಟೆ, ಮಾಂಸ, ಮೀನು ತಿಂದು ಆ ಬೆಕ್ಕು ತುಂಬಾ ದಪ್ಪಕ್ಕೆ ರೌಂಡ್ಗಾಗ್ಬಿಟ್ಟಿದೆ.
ಎಲ್ಲಾರ್ನೂ ಒಂದೇ ಸತಿ ತಿನ್ಬಿಡ್ಬೇಕು ಅಂತ ಅದು ಕಾಯ್ತಾ ಇದೆಯೋ ಏನೋ.
ಸ್ನೇಹಿತರೆ, ಸ್ನೇಹಿತರೆ, ಸ್ನೇಹಿತರೆ!
ಶ್ಶ್, ಜಾಸ್ತಿ ಕಿರ್ಚಾಡ್ದೆ ಏನಾಯ್ತು ಅಂತ ಹೇಳು.
ನಮ್ಮ ಕುಂಜನ್ ಇಲಿ ಮತ್ತೆ ಆ ದೊಡ್ಡ ಬೆಕ್ಕು ಅಲ್ಲಿ ಅಲ್ಲಿ.
ಹಾ, ನಮ್ಮ ಕುಂಜನ?
ಎಲ್ಲರೂ ಬನ್ನಿ.
ಅರೆ, ನೀನು ಎಷ್ಟು ತುಂಟ! ನೀನು ಯಾರು? ನಿನ್ನ ಹೆಸರೇನು?
ನನ್ನ ಹೆಸರು ಕುಂಜ. ನಿನ್ನ ಹೆಸರೇನು?
ನನ್ನ ಹೆಸರು ಮಿಟ್ಟು. ನನ್ನ ಎಲ್ಲರೂ ಮಿಟ್ಟು ಬೆಕ್ಕು ಅಂತ ಕರೀತಾರೆ ಗೊತ್ತಾ?
ಹಾ, ನೀನೇನಾ ಇಲಿನ ಫ್ರೆಂಡಾ ಏನೋ? ನೀನು ಅದನ್ನ ಈಗ್ಲೇ ಸಾಯಿಸ್ಬೇಕು.
ಅರೇ ದೇವ್ರೇ!
ಆ ಇಲಿ ಕೂಡ ಓಡೋಗ್ಬಿಡ್ತು. ನೀನು ಬೆಕ್ಕಾಗಿರೋದಕ್ಕೆ ಲಾಯಕ್ಕೆ ಇಲ್ಲ. ಒಂದು ಚಿಕ್ಕ ಇಲಿನ ಕೂಡ ಹಿಡಕ್ಕಾಗಲ್ವಾ? ಹೋಗಿಲ್ಲಿಂದ. ಚೆನ್ನಾಗ್ ತಿನ್ನೋದು, ದಪ್ಪ ಆಗೋದನ್ ಬಿಟ್ರೆ ಈ ಬೆಕ್ಕಿಗಿಲ್ಲಿ ಬೇರೆ ಕೆಲ್ಸನೇ ಇಲ್ಲ.
ಏನಾಯ್ತು ಸರಸು?
ಅರೇ, ನಾನ್ ಈ ಬೆಕ್ಕಿನ ಬಗ್ಗೆ ಮಾತಾಡ್ತಿದ್ದೀನಿ. ಈ ಬೆಕ್ಕನ್ನ ಇಲಿ ಹಿಡಿಯೋದಕ್ಕೆ ತಾನೇ ನೀವು ತಂದಿದ್ದು, ಹಾ?
ಹಾ, ಅದ್ರಲ್ಲೇನಾಯ್ತು?
ಈ ಬೆಕ್ಕು ಚೆನ್ನಾಗ್ ತಿಂತಿದೆ ಅಷ್ಟೇ. ಇಲಿಗಳು ಬಂದ್ರೆ ಕೂಡ ಅದನ್ನ ನೋಡ್ದೇ ಇರೋ ತರ ಎಲ್ಲಾದ್ರೂ ಹೋಗ್ಬಿಡುತ್ತೆ. ಇಲಿಗಳು ಕೂಡ ಇವಾಗ ಮನೇಲಿ ಜಾಸ್ತಿ ಆಗ್ಬಿಟ್ಟಿದೆ.
ಹಾ, ಈಗ ನಾವ್ ಏನ್ ಮಾಡೋದು?
ಹ, ಮಿಟ್ಟು ಬೆಕ್ಕು ನಮ್ಗೆಲ್ಲ ಶತ್ರು ಅಲ್ಲ, ನಮ್ಗೆಲ್ಲ ಮಿತ್ರ. ಅರೆ ಅಣ್ಣ, ಜೋರಾಗಿ ಮಾತಾಡ್ಬೇಡ, ನಾನು ನಿದ್ದೆ ಮಾಡ್ಬೇಕು. ನೀ ಎಷ್ಟಂತ ಮಾತಾಡ್ತೀಯಾ?
ಏಯ್ ಸೋಂಬೇರಿ ದಪ್ಪ ಬೆಕ್ಕು, ನಿನ್ ಕಣ್ ಕಾಣಿಸ್ತಿದ್ಯಾ ಇಲ್ವೋ?
ಈ ತರ ಮಿಟ್ಟು ಬೆಕ್ಕು ಯಾವ ಕೆಲ್ಸನೂ ಮಾಡ್ತಿರ್ಲಿಲ್ಲ. ಇದು ಆ ವ್ಯವಸಾಯಿಗೆ ಗೊತ್ತಾಯ್ತು. ಆಮೇಲೆ ಒಂದ್ ದಿವ್ಸ ಆ ವ್ಯವಸಾಯಿ ದೂರ ಕರ್ಕೊಂಡೋಗಿ ಅಲ್ಲೇ ಅದನ್ನ ಬಿಟ್ಬಿಟ್ಟು ಬಂದ್ಬಿಡ್ತಾರೆ.
ನೋಡಿ, ಇಲಿಗಳಿಂದ ನನ್ ತಲೆ ಕೆಟ್ಟೋಗ್ಬಿಟ್ಟಿದೆ. ಬೆಕ್ಕನ್ನ ತಗೊಂಡ್ ಬಂದ್ ಮನೇಲ್ ಬಿಟ್ಟು ಏನ್ ಪ್ರಯೋಜನ ಇಲ್ಲ. ಇಲಿಗಳಿಂದ ತಪ್ಸ್ಕೊಳಕ್ಕೆ ಮನೆಗೆ ಬೆಂಕಿ ಇಡ್ಬೇಕಂತೆ. ನಾವು ಏನಾದ್ರೂ ಮಾಡ್ಲೇಬೇಕು ನೋಡಿ.
ಸರಸು, ಅಲ್ಲೋಡು, ಒಂದ್ ಬೆಕ್ ಬರ್ತಾ ಇದೆ.
ಇದು ಮಿಟ್ಟು ಬೆಕ್ಕಲ್ವಾ? ಇದು ಬರೇ 2 ತಿಂಗಳಲ್ಲೇ ಏನು ಇಷ್ಟು ಸಣ್ಣಕ್ಕಾಗ್ಬಿಟ್ಟಿದೆ. ನಾನಿದಕ್ಕೆ ಊಟ ಹಾಕೋದಿಲ್ಲ, ಹಸುವಿನಿಂದಾನೇ ಸಾಯ್ಲಿ ಬಿಡು.
ಇದು ಹಸಿವಿಂದ ಇರ್ಬೇಕಾದ್ರೆ ಇದು ಬೇಟೆಯಾಡೋದಕ್ಕೆ ಕಲ್ತಿದೆ ಅನ್ಸುತ್ತೆ. ಈಗ ನಮ್ಮ ಮಿಟ್ಟು ಇಲ್ಲಿನ ಎಲ್ಲ ಇಲಿಯನ್ನ ಹಿಡ್ದು ಬಿಸಾಕತ್ತೆ.
ಮಿಟ್ಟು ಬೆಕ್ಕು ಅದರ ಸೋಂಬೇರಿತನನ ಬಿಟ್ಟು ಆ ಇಲಿಗಳನ್ನೆಲ್ಲ ಅಲ್ಲಿಂದ ಓಡಿಸ್ಬಿಡತ್ತೆ. ಆಮೇಲೆ ಈ ತರ ಅವರಿಗೆ ಮಿಟ್ಟು ಅಂದ್ರೆ ತುಂಬಾ ಇಷ್ಟ ಆಯ್ತು.
ಒಂದಾನೊಂದು ಕಾಲದಲ್ಲಿ ಒಂದೂರಲ್ಲಿ ಎರಡು ಬೆಕ್ಕು ಮರಿಗಳಿದ್ದವು, ಬಿಳುಪ ಮತ್ತು ಕರಿಯ. ಅವರಿಬ್ಬರು ತುಂಬಾ ತುಂಟರು. ತಕ್ಕ ನೋಡಿ ಅವರಿಬ್ಬರು ಆಹಾರಗಳನ್ನು ಕದ್ದು ತಿನ್ನುತ್ತಿದ್ದರು. ಹಾಗಿರುವಾಗ ಬಿಳುಪ ಮತ್ತು ಕರಿಯ ಆಹಾರವನ್ನು ಕದಿಯಲು ಮನೆಯೊಳಗೆ ಹೋದರು. ಅವರಿಗೆ ಅಲ್ಲಿಂದ ಒಂದು ಹೋಳ್ಗೆ ಸಿಕ್ತು. ಕೈಯಲ್ಲಿ ಸಿಕ್ಕ ಹೋಳಿಗೆಯೊಂದಿಗೆ ಅವರಿಬ್ಬರು ಹೊರಗೆ ಬಂದ್ರು. ಸಿಕ್ಕ ಹೋಳಿಗೆಯನ್ನು ಹಂಚಿ ತಿನ್ನಲು ತೀರ್ಮಾನಿಸಿದ್ರು. ಹಾಗಿರುವಾಗ ಕರಿಯ ಹೋಳಿಗೆಯನ್ನ ಭಾಗ ಮಾಡಿದ. ಒಂದು ಸಣ್ಣದು, ಒಂದು ದೊಡ್ಡದಾಯ್ತು. ದೊಡ್ಡ ತುಂಡಿಗಾಗಿ ಇಬ್ಬರು ಜಗಳ ಮಾಡಿದ್ರು. ಇದನ್ನೆಲ್ಲ ನೋಡ್ತಾ ಮರದ ಕೊಂಬೆಯ ಮೇಲೆ ಒಂದು ಮಂಗ ಕುಳಿತಿತ್ತು. ಅವನು ಕೆಳಗಿಳಿದು ಬಂದು ಬೆಕ್ಕಿನ ಮರಿಗಳಲ್ಲಿ ಹೇಳಿದ,
ಗೆಳೆಯರೇ, ನಿಮ್ಮಲ್ಲಿಯ ಪ್ರಶ್ನೆ ನಾನ್ ಪರಿಹರಿಸುವೆ. ಒಂದು ದೊಡ್ಡದು, ಒಂದು ಚಿಕ್ಕದು. ಇದು ನಾನು ನಿಮಗೆ ಸಮವಾಗಿ ಭಾಗಿಸಿಕೊಡುವೆ. ಓ, ಇದು ಸ್ವಲ್ಪ ದೊಡ್ಡದಲ್ವಾ? ಇದನ್ನು ಹಿಡೀರಿ.
ಆ, ಇದು ಸ್ವಲ್ಪ ದೊಡ್ಡದಲ್ವಾ? ಈಗ ಸರಿ ಮಾಡಿಕೊಡ್ತೇನೆ. ಈಗಲ್ಲ. ಆ, ಮತ್ತೆ ತಪ್ಪಿತ್ತಲ್ಲ.
<laughs> ಹಾಗೆ ಸೂತ್ರದಿಂದ ಹೋಳಿಗೆಯನ್ನ ಅವನ ಹೊಟ್ಟೆಯಲ್ಲಿ ಹಾಕೊಂಡ ಮಂಗಣ್ಣ ಹತ್ತಿರದ ಮರಕ್ಕೆ ಜಿಗಿದು ಹೋದ. ನಿರಾಶರಾದ ಬೆಕ್ಕಿನ ಮರಿಗಳು ತಲೆಯನ್ನ ತಗ್ಗಿಸಿ ಮೆಲ್ಲ ನಡೆದು ಹೋದವು.
ಹಿಂದಿನ ಕಾಲದಲ್ಲಿ ಒಂದು ಜಾಗದಲ್ಲಿ ವೀರ ಶೂರ ಪರಾಕ್ರಮವುಳ್ಳಂತ ಒಂದು ಬೆಕ್ಕು ಇತ್ತು. ಅಲ್ಲಿ ಇದ್ದಂಥ ಇಲಿಗಳನ್ನ ಬೇಟೆ ಆಡಿನೇ ಆ ಬೆಕ್ಕು ಜೀವನ ನಡೆಸ್ತಾ ಇತ್ತು.
ಅಯ್ಯೋ ಅಣ್ಣ, ನನ್ನನ್ ಕೊಂದ್ಬಿಡ್ಬೇಡಿ.
ಹೇ, ಇಲ್ಲ ಇಲ್ಲ ಇಲ್ಲ, ನಾನು ನಿನ್ನನ್ನು ಕೊಲೆ ಮಾಡಲ್ಲ. ನಾನು ನಿನ್ನ ಜೀವ ಸಮೇತ ಹಾಗೇ ನುಂಗು ಬಿಡ್ತೀನಿ.
ಹೀಗೇನೆ ಜೀವನನ ನಡೆಸ್ತಾ ಇತ್ತು. ಕಾಲ ಬದಲಾದಂಗೆ ಆ ಬೆಕ್ಕಿಗೆ ವಯಸ್ಸಾಗಿ ಹೋಯ್ತು. ಹಾಗಾಗಿ ಅದಕ್ಕೆ ಇಲಿಗಳನ್ನ ಹಿಡಿಯೋದಕ್ಕೆ ಆಗದೆ ಹೋಯ್ತು.
ಹೀಗೆ ತಿಂತಾ ಇದ್ರೆ ಹೊಟ್ಟೆ ಒಡೆದು ಸತ್ತೋಗ್ಬಿಡ್ತೀನಿ. ಆ ಇಲಿಗಳನ್ನು ಹುಡುಕಕ್ಕೆ ಏನಾದರೂ ಚಾಣಕ್ಯನ ಬುದ್ಧಿ ಉಪಯೋಗಿಸ್ಬೇಕಲ್ಲ. ಆ ಐಡಿಯಾ ಬಂದ್ಬಿಡ್ತು. ಅದೇ ನನ್ನ ಬುದ್ಧಿವಂತಿಕೆ.
ಕೊನೆಗೆ ಆ ಬೆಕ್ಕು ಇಲಿಗಳ ಬಿಲದತ್ರ ಬಂದು ಅಲ್ಲೇ ಪಕ್ಕದಲ್ಲಿದ್ದ ಒಂದು ಬಂಡೆ ಮೇಲೆ ಕೂತು ಸನ್ಯಾಸಿಯಂತೆ ಧ್ಯಾನ ಮಾಡ್ತಾ ನಟನೆ ಮಾಡ್ತಾ ಇತ್ತು ಆ ಬೆಕ್ಕು.
ಮ್ಯಾವ್ ಓಂ ಕ್ರೀಮ್ ಮ್ಯಾವ್ ಮ್ಯಾವ್ ಓಂ ಕ್ರೀಮ್ ಮ್ಯಾವ್.
ಈ ಶಬ್ದ ಎಲ್ಲಿಂದ ಬರ್ತಾ ಇದೆ?
ನಿಮ್ಗೆ ವಿಷಯ ಗೊತ್ತಾಯ್ತಾ? ನಾವು ಮನೆ ಮಾಡ್ಕೊಂಡಿರುವಂತ ಈ ಜಾಗದ ಪಕ್ಕದಲ್ಲೇ ಒಬ್ಬ ಬೆಕ್ಕು ಸನ್ಯಾಸಿ ಬಂದು ಕೂತಿದ್ದಾನೆ.
ಅಯ್ಯೋ, ನಮ್ಮನ್ನ ಸಾಯಿಸ್ತಾರಾ?
ಆದ್ರೆ ಅದು ಬೆಟ್ಟದ ಮೇಲೆ ಕೂತ್ಕೊಂಡು ಕಣ್ ಮುಚ್ಕೊಂಡು ಧ್ಯಾನ ಮಾಡ್ತಿದೆ. ಏನೋ ಮಾತಾಡ್ತಾನೆ ಇರುತ್ತೆ.
ಅಂದಹಾಗೆ ಆ ಬೆಕ್ಕು ಸನ್ಯಾಸಿ ಮೇಲೆ ಸರಿಯಾಗಿ ಗಮನ ಇಡ್ಬೇಕು ನಾವು.
ಆಗ ಆ ಇಲಿಗಳೆಲ್ಲ ಸದ್ದನ್ನ ಕೇಳಿಸ್ಕೊಂಡು ಆ ಬೆಕ್ಕು ಸನ್ಯಾಸಿಯನ್ನ ನೋಡೋದಕ್ಕೆ ಬಿಲವನ್ನ ಬಿಟ್ಟು ಹೊರಗೆ ಬಂದ್ವು.
ನಾನು ಆ ಬೆಕ್ಕು ಸನ್ಯಾಸಿ ಇದ್ದಂಥ ಜಾಗದ ಪಕ್ಕದಲ್ಲಿ ನಡ್ಕೊಂಡು ಹೋದೆ. ಆದ್ರೂ ಅವ್ನ್ ನನ್ನ ನೋಡ್ಲೇ ಇಲ್ಲ.
ಹಾಗಿದ್ರೆ ನಾನೊಂದ್ಸತಿ ಹೋಗಿ ನೋಡ್ಕೊಂಡ್ ಬರ್ತೀನಿ. ಅವನು ಹೇಳಿದ್ದು ನಿಜಾನೇ. ನಾನು ಅದರ ಹತ್ರ ಹೋಗಿ ತಟ್ಬಿಟ್ ನೋಡ್ದೆ.
ನಾನು ಅದನ್ನ ಗಮನಿಸ್ದೆ. ವಯಸ್ಸಾದ ಸನ್ಯಾಸಿ, ಆ ಬೆಕ್ಕು ನಮ್ಮನ್ನ ಅಟ್ಯಾಕ್ ಮಾಡೋದಿಲ್ಲ.
ಮ್ಯಾವ್ ಓಂ ಕ್ರೀಮ್ ಆ ಮ್ಯಾವ್ ಕ್ಲೀಮ್ ಓಂ ಕ್ರೀಮ್. ಇಳಿಮರಿಗಳೇ, ಎಲ್ಲರೂ ಚೆನ್ನಾಗಿ ಕೇಳಿಸ್ಕೊಳ್ಳಿ. ನಾನು ಇನ್ನು ಮೇಲೆ ನಿಮ್ಮ ಯಾರನ್ನು ಸಾಯಿಸಿ ತಿನ್ನಕ್ ಹೋಗಲ್ಲ. ನಿಮ್ಮ ಎಲ್ಲರನ್ನು, ನಿಮ್ಮ ಎಲ್ಲಾ ಸಮಸ್ಯೆಗಳನ್ನು ಬಗೆಹರಿಸೋದಕ್ಕೆ ನಾನಿಲ್ಲಿ ಬಂದಿದ್ದೀನಿ. ನಾನು ಬಹಳ ಇಲಿಗಳನ್ನು ಸಾಯಿಸಿ ತಿಂದಿದ್ದೀನಿ. ನಾನು ಮಾಡಿದ್ದ ಆ ಪಾಪಕ್ಕೋಸ್ಕರ ಇವಾಗ ನಾನು ಬೆಕ್ಕು ಸನ್ಯಾಸಿಯಾಗಿ ಬದಲಾಗಿದ್ದೀನಿ. ಈ ಕಾಡಿರುವ ಜಾಗದಲ್ಲಿ ಶಾಂತಿಯನ್ನು ಕಾಪಾಡುವುದೇ ನನ್ನ ಒಂದು ಉದ್ದೇಶ. ಎಲ್ಲ ಇಲಿ ಮರಿಗಳು ಬಂದು ನನ್ನ ಹತ್ರ ಆಶೀರ್ವಾದ ತಗೊಂಡೋಗಿ. ಮ್ಯಾವ್ ಕ್ರೀಮ್ ಓಂ ಕ್ಲೀಂ ಮ್ಯಾವ್ ನಮಃ.
ಹೀಗೆ ಎಲ್ಲಾ ಇಲಿಗಳು ಕೂಡ ಆ ಬೆಕ್ಕು ಸನ್ಯಾಸಿ ಹತ್ರ ಆಶೀರ್ವಾದವನ್ನ ಪಡೆದುಕೊಂಡವು.
ದಿಢೀರಂತ ಒಂದಿನ ಸನ್ಯಾಸಿ ಹತ್ರ ಆಶೀರ್ವಾದವನ್ನ ಪಡ್ಕೊಂಡ ನಂತರ ಇಲಿಗಳು ವಾಪಸ್ ಬಿಲದ ಕಡೆ ಹೋಗ್ತಿದ್ದಾಗ,
ಹೇ ಮಕ್ಕಳೇ, ಎಲ್ಲರೂ ಒಂದು ನಿಮಿಷ ಹಾಗೆ ನಿಂತ್ಕೊಳ್ಳಿ.
ಏನು ವಿಷಯ ಸ್ವಾಮಿ?
ನಿಮಗಳಿಗೆ ಒಂದು ಆಪತ್ತು ಬರುವ ಹಾಗಿದೆ.
ಅಯ್ಯಯ್ಯೋ,
ಎಂತ ಆಪತ್ತು ಸ್ವಾಮಿ?
ಅಲ್ಲಿ ಗವಿ ಮತ್ತು ಬೆಟ್ಟದ ಮಧ್ಯದಿಂದ ನಿಮ್ಮನ್ನು ಹುಡುಕೊಂಡೇ ಒಬ್ಬ ವೈರಿ ಬರ್ತಾ ಇದ್ದಾನೆ. ನಾನದು ಮುಕ್ಕಣ್ಣಿನಿಂದ ನೋಡಿದೆ.
ಸ್ವಾಮಿ, ನಾವಿನ್ಮೇಲೆ ಏನ್ ಮಾಡ್ಬೇಕು?
ಹೇ, ಭಯ ಪಡಬೇಡಿ, ನಮಗೆ ಸಮಸ್ಯೆ ಬರದೇ ಇರುವ ಹಾಗೆ ಒಂದು ಬೆಕ್ಕು ಮಾಡಿಬಿಡೋಣ.
ಏನು ಬೆಕ್ಕ?
ಅದು ಪೂಜೆ ಪೂಜೆ. ಅದಕ್ಕೋಸ್ಕರ ನೀವು ಒಬ್ಬೊಬ್ಬರು ಸಾಲಾಗಿ ನನ್ನ ಆಶ್ರಮದ ಒಳಗಡೆ ಬರಬೇಕು. ಮುಖ್ಯವಾದ ವಿಷಯ, ನೀವು ಯಾರಿಗೂ ಹೆದರ್ಕೊಳ್ಳದೆ ಈ ಕಾಡಲ್ಲಿ ಸಂತೋಷವಾಗಿ ಬದುಕಬಹುದು. ನಾನು ಹೇಳೋದು ನಿಮ್ಗೆ ಅರ್ಥ ಆಯ್ತಾ?
ಸ್ವಾಮಿ, ನಿಮ್ಗೆ ನಿಜವಾಗ್ಲೂ ದೊಡ್ಡ ಮನಸ್ಸು ಸ್ವಾಮಿ. ನಾವು ಒಬ್ಬೊಬ್ರಾಗಿ ನಿಮ್ಮ ಆಶ್ರಮಕ್ಕೆ ಬಂದು ಸೇರ್ತೀವಿ.
ಹಾಗೆ ಒಂದೊಂದು ದಿನಾನೂ ಶತ್ರು ಸಂಹಾರ ಪೂಜೆಗಾಗಿ ಒಂದೊಂದು ಇಲಿನೂ ಆ ಸನ್ಯಾಸಿ ಬೆಕ್ಕುವಿನ ಆಶ್ರಮದ ಹತ್ರ ಬರೋದಕ್ಕೆ ಶುರು ಮಾಡಿದ್ವು.
ಬಾ ಮಗು, ಒಳಗ ಬಾ, ಭಯವಿಲ್ಲದೆ ಬಾ.
ನಂತರ ಸನ್ಯಾಸಿ ಬೆಕ್ಕಿನ ಆಶ್ರಮದ ಬಳಿ ಹೋದಂತ ಇಲಿಗಳು ವಾಪಸ್ ಬರಲೇ ಇಲ್ಲ. ವಾಪಸ್ ಬರದೇ ಇದ್ದ ಕಾರಣ ಕೆಲವು ಇಲಿಗಳಿಗೆ ಅನುಮಾನ ಶುರುವಾಯಿತು.
ಪೂಜೆಗೆ ಹೋದಂತ ಸ್ನೇಹಿತರು ಯಾರನ್ನು ಕೂಡ ಆ ಮುನಿವರಿಯರು ವಾಪಸ್ ಕಳಿಸ್ಲೇ ಇಲ್ವಲ್ಲ?
ಒಂದ್ ವೇಳೆ ಪೂಜೆ ಎಲ್ಲ ಮುಗ್ದಿಲ್ವೇನೋ?
ನಾವು ಸ್ವಾಮೀಜಿಯವರ ಆಶ್ರಮದವರೆಗೂ ಹೋಗ್ ಬರೋಣ್ವಾ?
ಹಾಗಾಗಿ ಇಲಿಗಳ ಗುಂಪಿನ ಕೆಲವರು ಆ ಸನ್ಯಾಸಿ ಬೆಕ್ಕಿನ ಆಶ್ರಮದ ಹತ್ರ ಹೋಗೋದಕ್ಕೆ ತೀರ್ಮಾನ ಮಾಡಿದ್ವು.
ಮ್ಯಾವ್ ಕ್ರೀಮ್ ಓಂ ಕ್ಲೀಮ್ ಮ್ಯಾವ್ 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 ಓಂ ಕ್ರೀಮ್ ಮ್ಯಾವ್.
ಸ್ವಾಮಿ, ನಿಮ್ಮ ಹತ್ರ ಪೂಜೆಗಂತ ಬಂದವರು ಮತ್ತೆ ವಾಪಸ್ ನಮ್ಮ ಹತ್ರ ಬಂದೇ ಇಲ್ಲ.
<laughs> ಆಶ್ರಮಕ್ಕೆ ಬಂದವರೆಲ್ಲರೂ ದೇವರ ಪೂಜೆಯಲ್ಲಿ ಮಗ್ನರಾಗಿದ್ದಾರೆ. ಅವರೆಲ್ಲರೂ ಆದಷ್ಟು ಬೇಗ ಬಂದ್ಬಿಡ್ತಾರೆ. ನಿಮಗೆ ಭಯನೇ ಬೇಡ.
ಸ್ನೇಹಿತರೆ, ಇದ್ರಲ್ಲೇನೋ ಗೋಲ್ಮಾಲ್ ಇದೆ ಅಂತ ಅನಿಸ್ತಿದೆ.
ಹಾಗಾದ್ರೆ ಅದೇನು ಅಂತ ನಾವು ಕಂಡುಹಿಡಿಲೇಬೇಕು.
ಅನಂತರ ಮೂರು ಇಲಿಗಳು ಒಂದಾಗಿ ಸೇರಿ ಆ ಸನ್ಯಾಸಿ ಬೆಕ್ಕಿನ ಆಶ್ರಮಕ್ಕೆ ಸುರಂಗವನ್ನ ತೋಡಿದ್ರು. ಒಂದು ದಾರಿಯಿಂದ ಆಶ್ರಮದ ಒಳಗಡೆ ಹೋಗಿ ಸೇರ್ಕೊಂಡ್ರು. ಅಲ್ಲಿಗೆ ಹೋದ ನಂತರ ಆ ಇಲಿಗಳು ನೋಡಿದ್ದು,
ಅಯ್ಯಯ್ಯೋ, ಅವನು ನಮ್ ವಿಚಾರದಲ್ಲಿ ತುಂಬಾ ದೊಡ್ಡ ಸಂಚು ಮಾಡಿದ್ದಾನೆ.
ನಮ್ ಜೊತೆಗಿದ್ದವ್ರನ್ನೆಲ್ಲರನ್ನು ಆ ಕಳ್ಸ್ವಾಮಿ ಕೊಂದು ತಿಂದ್ಬಿಟ್ಟಿದ್ದಾನೆ.
ಅವನ್ಗೆ ಸರಿಯಾದ ಪಾಠ ಕಲಿಸ್ಕೊಡ್ಲೇಬೇಕು.
ಆ ಸನ್ಯಾಸಿ ಬೆಕ್ಕಿಗೆ ಸರಿಯಾದ ಪಾಠ ಕಲಿಸೋದಕ್ಕೆ ಆ ಇಲಿಗಳು ನಿರ್ಧಾರ ಮಾಡಿದ್ವು. ಅದಕ್ಕಾಗಿ ಇಲಿಗಳು ಒಂದು ಪ್ಲಾನ್ ಮಾಡಿದ್ವು. ಮಾರನೇ ದಿನ ಎರಡು ಇಲಿಗಳು ಆ ಕಳ್ಳ ಸನ್ಯಾಸಿ ಆಶ್ರಮಕ್ಕೆ ಬಂದ್ವು.
ಸ್ವಾಮಿ, ನಮ್ಮ ಮಕ್ಕಳು ನಿಮ್ ಕೈಗೆ ಒಪ್ಪಿಸ್ಬೇಕು ಅಂತ ನಾವಿಲ್ಲಿಗೆ ಬಂದಿದ್ದೀವಿ.
ಸ್ವಾಮಿ, ಈ ಚಿಕ್ಕ ಮಕ್ಕಳಿಗೋಸ್ಕರ ನೀವೊಂದು ಪೂಜೆ ಮಾಡಬೇಕು.
ನನಗೆ ಇವತ್ತು ಅದೃಷ್ಟವಾದ ದಿನ ಎಂದು ನಾನು ಭಾವಿಸ್ತೀನಿ. ಅದಕ್ಕೆ ನಿಮ್ಮ ಮಕ್ಕಳನ್ನು ನನ್ನ ಹತ್ರ ಬಿಡಕ್ಕೆ ಬಂದಿದ್ದೀರಾ?
ಯಾರಿಗದೃಷ್ಟ?
ಅದು ನನಗಲ್ಲ, ನಿಮಗ ಅದೃಷ್ಟ ಅಂತ ಹೇಳಕ್ ಬಂದೆ. ಅದು ನಾಲ್ಗೆ ಸ್ವಲ್ಪ ತೊದಲು ಬಿಡ್ತು. ಹೂ, ದೊಡ್ಡ ಶತ್ರು ದೋಷನೇ ಇದ್ದಂಗಿದೆಯಲ್ಲ. ನಾನೋಗಿ ಆ ದೋಷಕ್ಕೆ ಪರಿಹಾರ ಮಾಡ್ಕೊಂಡ್ ಬರ್ತೀನಿ.
ಇಲಿಮರಿಗಳ ಜೊತೆ ಪೂಜೆ ಮಾಡೋದಕ್ಕೋಸ್ಕರ ಆ ಬೆಕ್ಕು ಸನ್ಯಾಸಿ ಸ್ವಲ್ಪ ಹೊತ್ತಿನ ನಂತರ ಆಚೆಗೆ ಓಡ್ ಬಂತು.
ಸ್ವಾಮಿ, ಏನಾಯ್ತು? ಶತ್ರುದೋಷ ಪರಿಹಾರ ಆಯ್ತಾ?
ಕಳ್ಳ ಬೆಕ್ಕಿಗೆ ಅವರು ಕೊಟ್ಟಿದ್ದು ಅಂಟಿನಿಂದ ತುಂಬಿದ್ದಂತ ಇಲಿಮರಿಯ ರೂಪ. ಇದು ಆ ಬೆಕ್ಕಿಗೆ ಗೊತ್ತಾಗ್ಲಿಲ್ಲ.